ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotionl ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದಲ್ಲಿ ಆಚರಿಸುವ ಹಬ್ಬಗಳು, ಅಮಾವಾಸ್ಯೆಗಳು, ಹುಣ್ಣಿಮೆಗಳು, ಸಂಕಷ್ಟಹರ ಚತುರ್ಥಿಗಳು, ಏಕಾದಶಿಗಳು, ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಯಾವ ಯಾವ ದಿನಾಂಕ ಮತ್ತು ವಾರದಂದು ಬರುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಹೇಳ್ತಾ ಇರುವಂತಹದ್ದು ಹಬ್ಬಗಳು ಯಾವ ತನ್ ತಿಂಗಳಲ್ಲಿ ಅಂದರೆ ಯಾವ ದಿವಸ ಬರುತ್ತವೆ ಅಂತ ಹೇಳ್ತಾ ಇದ್ದೀನಿ, ಯಾವ ತಾರೀಕಿಂದ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಜನವರಿ ತಿಂಗಳಲ್ಲಿ ಬರುವಂಥದ್ದು ಮೊದಲನೇದು ಮಕರ ಸಂಕ್ರಾಂತಿ ಹದಿನಾಲ್ಕು ಜನವರಿ, ಪೌಷ ಹುಣ್ಣಿಮೆ ಮೂರನೇ ತಾರೀಕು, ಮೌನಿ ಅಮಾವಾಸ್ಯೆ ಹದಿನೆಂಟನೇ ತಾರೀಕು, ವಸಂತ ಪಂಚಮಿ ಇಪ್ಪತ್ತ್ಮೂರನೇ ತಾರೀಕು. ಇನ್ನು ಫೆಬ್ರವರಿಯಲ್ಲಿ ರಸ ರಥಸಪ್ತಮಿ ನಾಲ್ಕು ಫೆಬ್ರವರಿ, ಮಾಘ ಹುಣ್ಣಿಮೆ ಒಂದು ಫೆಬ್ರವರಿ, ಮಹಾಶಿವರಾತ್ರಿ ಹದಿನೈದು ಫೆಬ್ರವರಿ. ಮಾರ್ಚರಲ್ಲಿ ಬರುವಂಥ ಹಬ್ಬಗಳು ಹೋಳಿ ಹುಣ್ಣಿಮೆ ನಾಲ್ಕನೇ ತಾರೀಕು, ಧೂಳಿ ಹಬ್ಬ ಐದನೇ ತಾರೀಕು, ಚೈತ್ರ ಅಮಾವಾಸ್ಯೆ ಹತ್ತೊಂಬತ್ತನೇ ತಾರೀಕು. ಇನ್ನು ಏಪ್ರಿಲ್ ತಿಂಗಳಲ್ಲಿ ಬರುವಂಥ ಹಬ್ಬಗಳು ಯುಗಾದಿ ಹಬ್ಬ ಎಂಟನೇ ತಾರೀಕು, ರಾಮನವಮಿ ಹದಿನಾರನೇ ತಾರೀಕು, ಹನುಮಾನ್ ಜಯಂತಿ ಮೂವತ್ತನೇ ತಾರೀಕು. ಮೇ ತಿಂಗಳಲ್ಲಿ ಬರುವಂಥ ಹಬ್ಬಗಳು ಅಕ್ಷಯ ತೃತೀಯ ಹನ್ನೆರಡನೇ ತಾರೀಕು, ವೈಶಾಖ ಹುಣ್ಣಿಮೆ ಒಂದನೇ ತಾರೀಕು, ನರಸಿಂಹ ಜಯಂತಿ ಇಪ್ಪತ್ತೆರಡನೇ ತಾರೀಕು. ಜೂನ್ ತಿಂಗಳಲ್ಲಿ ಬರುವಂಥವು ನಿರ್ಜಲ ಏಕಾದಶಿ ಇಪ್ಪತ್ತೈದನೇ ತಾರೀಕು, ವಟಸಾವಿತ್ರಿ ವ್ರತ ಹದಿನೈದನೇ ತಾರೀಕು. ಜುಲೈ ಎರಡು ಸಾವಿರದ ಇಪ್ಪತ್ತಾರರಂದು ಗುರುಪೌರ್ಣಿಮೆ ಇಪ್ಪತ್ತೊಂಬತ್ತು, ದೇವಶಯನ ಏಕಾದಶಿ ಇಪ್ಪತ್ತೊಂಬತ್ತು. ಆಗಸ್ಟರಲ್ಲಿ ಬರುವಂಥವು ನಾಗಪಂಚಮಿ ಹನ್ನೊಂದನೇ ತಾರೀಕು, ವರಮಹಾಲಕ್ಷ್ಮಿ ವ್ರತ ಹದಿನಾಲ್ಕನೇ ತಾರೀಕು, ರಕ್ಷಾಬಂಧನ ಇಪ್ಪತ್ತೆಂಟು, ಕೃಷ್ಣ ಜನ್ಮಾಷ್ಟಮಿ ಮೂವತ್ತೊಂದನೇ ತಾರೀಕು. ಸೆಪ್ಟೆಂಬರಲ್ಲಿ ಬರುವಂಥ ಹಬ್ಬಗಳು ಗಣೇಶ ಚತುರ್ಥಿ ಹದಿನಾಲ್ಕು, ರಾಧಾಷ್ಟಮಿ ಇಪ್ಪತ್ತ್ಮೂರು, ಅನಂತ ಚತುರ್ದಶಿ ಇಪ್ಪತ್ತ್ನಾಲ್ಕು. ಅಕ್ಟೋಬರಲ್ಲಿ ಬರುವಂಥ ಹಬ್ಬಗಳು ನವರಾತ್ರಿ ಆರಂಭವಾಗುವುದು ಹದಿನೇಳನೇ ತಾರೀಕು, ಅಕ್ಟೋಬರಲ್ಲಿ ದುರ್ಗಾಷ್ಟಮಿ ಇಪ್ಪತ್ತ್ನಾಲ್ಕನೇ ತಾರೀಕು, ಮಹಾನವಮಿ ಇಪ್ಪತ್ತೈದನೇ ತಾರೀಕು, ವಿಜಯದಶಮಿ ಇಪ್ಪತ್ತಾರು, ಹಾಗೆ ಶರತ್ ಪೂರ್ಣಿಮೆ ಸಹಿತ ಇಪ್ಪತ್ತಾರನೇ ತಾರೀಕು ಬಂದಿದೆ. ನವೆಂಬರ್ ತಿಂಗಳಲ್ಲಿ ಬರುವಂಥದ್ದು ಧನ್ತೇರಸ ಏಳನೇ ತಾರೀಕು, ನರಕ ಚತುರ್ದಶಿ ಎಂಟನೇ ತಾರೀಕು, ದೀಪಾವಳಿ ಒಂಬತ್ತನೇ ತಾರೀಕು, ಬಲಿಪಾಡ್ಯಮಿ ಹತ್ತೊಂಬತ್ತು ಹತ್ತನೇ ತಾರೀಕು, ಕಾರ್ತಿಕ ಪೂರ್ಣಿಮೆ ಇಪ್ಪತ್ತ್ನಾಲ್ಕನೇ ತಾರೀಕು. ಡಿಸೆಂಬರಲ್ಲಿ ಬರುವಂಥವು ಗೀತಾ ಜಯಂತಿ, ಮೋಕ್ಷದ ಏಷ ಏಕಾದಶಿ ಇಪ್ಪತ್ತನೇ ತಾರೀಕು, ದತ್ತ ಜಯಂತಿ ಇಪ್ಪತ್ತ್ನಾಲ್ಕನೇ ತಾರೀಕು. ಇವಾಗ ನಾನು ಹುಣ್ಣಿಮೆಗಳು ಯಾವ ಬರುತ್ತವೆ ಅಂತ ದಿನಾಂಕ ಹೇಳ್ತಾ ಇದ್ದೀನಿ ನೋಡಿ. ವಾರ ಮತ್ತು ದಿನಾಂಕವನ್ನು ಹೇಳ್ತಾ ಇದ್ದೀನಿ. ಜನವರಿ ತಿಂಗಳಲ್ಲಿ ಮೂರನೇ ತಾರೀಕು ಶನಿ ಶನಿವಾರ ಬರುತ್ತದೆ, ಪೌಷ್ಯ ಪೂರ್ಣಿಮೆ ಬರುತ್ತೆ. ಫೆಬ್ರವರಿ ಒಂದನೇ ತಾರೀಕು ರವಿವಾರ ಮಾಘ ಪೂರ್ಣಿಮೆ ಬರ್ತಾ ಇದೆ. ಮಾರ್ಚ್ ಮೂರನೇ ತಾರೀಕು ಮಂಗಳ ಫಾಲ್ಗುಣ ಪೂರ್ಣಿಮೆ ಬರ್ತಾ ಇದೆ. ಏಪ್ರಿಲ್ ಎರಡನೇ ತಾರೀಕು ಬುಧವಾರ ಚೈತ್ರ ಪೂರ್ಣಿಮೆ ಬರ್ತಾ ಇದೆ. ಮೇ ಒಂದನೇ ತಾರೀಕು ಶುಕ್ರವಾರ ವೈಶಾಖ ಪೂರ್ಣಿಮೆ ಬರ್ತಾ ಇದೆ. ಮೇ ತಾರೀಕು ಬ್ಲೂ ಮೂನ್.
ಮೂವತ್ತೊಂದನೇ ತಾರೀಕು ರವಿವಾರ ಅಧಿಕ ಜ್ಯೇಷ್ಠ ಅಧಿಕ ಪೂರ್ಣಿಮೆ ಅಂತ ಬರ್ತಾ ಇದೆ. ಅಂದರೆ ಅವಾಗ ಮೇ ತಾರೀಕಿನಲ್ಲಿ ಅಧಿಕ ಬರುತ್ತೆ. ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಜ್ಯೇಷ್ಠ ಪೂರ್ಣಿಮೆ ಬರ್ತಾ ಇದೆ. ಜುಲೈರಲ್ಲಿ ಬರುವಂಥದ್ದು ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ ಆಷಾಢ ಪೂರ್ಣಿಮೆ ಬರ್ತಾ ಇದೆ. ಆಗಸ್ಟ್ ಆಗಸ್ಟ್ರಲ್ಲಿ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಶ್ರಾವಣ ಹುಣ್ಣಿಮೆ ಬರ್ತಾ ಇದೆ. ಹಾಗೆ ಸೆಪ್ಟೆಂಬರಲ್ಲಿ ಬರುವಂಥದ್ದು ಇಪ್ಪತ್ತಾರನೇ ತಾರೀಕು ಸೆಪ್ಟೆಂಬರು ಶನಿವಾರ ಭಾದ್ರಪದ ಹುಣ್ಣಿಮೆ ಬರ್ತಾ ಇದೆ. ಅಕ್ಟೋಬರ್ನಲ್ಲಿ ಬರುವಂಥದ್ದು ಇಪ್ಪತ್ತಾರನೇ ತಾರೀಕು ಸೋಮವಾರ ಅಶ್ವಿನ ಪೂರ್ಣಿಮೆ ಬರ್ತಾ ಇದೆ. ನವೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಮಂಗಳವಾರ ಕಾರ್ತಿಕ ಪೂರ್ಣಿಮೆ ಬರ್ತಾ ಇದೆ. ಡಿಸೆಂಬರ್ನಲ್ಲಿ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಗುರುವಾರ ಮಾರ್ಗಶಿರ ಪೂರ್ಣಿಮೆ ಬರ್ತಾ ಇದೆ. ಇವಾಗ ನಾವು ಅಮಾವಾಸ್ಯೆಗಳು ಯಾವಾಗ ಬರುತ್ತವೆ ಅಂತ ನೋಡೋಣ. ಮೊದಲನೇದಾಗಿ ನಮಗೆ ಮಾಘ ಅಮಾವಾಸ್ಯೆ ಹದಿನೆಂಟನೇ ತಾರೀಕು ಜನವರಿ ರವಿವಾರದಂದು ಬರುತ್ತದೆ. ಇದು ಮುಖ್ಯ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಅಂತಲೂ ಕರೆಯುತ್ತಾರೆ. ಎರಡನೇದು ಫಾಲ್ಗುಣ ಅಮಾವಾಸ್ಯೆ ಫೆಬ್ರವರಿಯಲ್ಲಿ ಹದಿನೇಳನೇ ತಾರೀಕು ಮಂಗಳವಾರ ಬರುತ್ತದೆ. ಇನ್ನು ಮೂರನೇ ಅಮಾವಾಸ್ಯೆ ಬರುವುದು ನಮಗೆ ಚೈತ್ರ ಅಮಾವಾಸ್ಯೆ, ಇದು ಹತ್ತೊಂಬತ್ತನೇ ಮಾರ್ಚರಂದು ಬರುತ್ತೆ, ಗುರುವಾರ ದಿವಸ ಬರುತ್ತದೆ. ಇನ್ನು ನಾಲ್ಕನೇದು ನಮಗೆ ವೈಶಾಖ ಅಮಾವಾಸ್ಯೆ ಹದಿನೇಳನೇ ತಾರೀಕು ಏಪ್ರಿಲಲ್ಲಿ ಬರುತ್ತೆ, ಅಂದರೆ ಶುಕ್ರವಾರ ಬರುತ್ತೆ. ಇನ್ನು ಐದನೇದು ಬರುವಂಥದ್ದು ಜ್ಯೇಷ್ಠ ಅಮಾವಾಸ್ಯೆ ಹದಿನಾರನೇ ತಾರೀಕು ಮೇ ತಿಂಗಳಲ್ಲಿ ಶನಿವಾರ ಬರುತ್ತದೆ. ಜ್ಯೇಷ್ಠ ಅಧಿಕ ಅಮಾವಾಸ್ಯೆ ನಮಗೆ ಹದಿನೈದನೇ ತಾರೀಕು ಜೂನ್ ಸೋಮವಾರದಂದು ಬರುತ್ತೆ. ಇದು ಅಧಿಕ ಮಾಸದ ಅಮಾವಾಸ್ಯೆಯಾಗಿರುತ್ತದೆ. ಹಾಗೆ ನಮಗೆ ಆಷಾಢ ಅಮಾವಾಸ್ಯೆ ಹದಿನಾಲ್ಕನೇ ತಾರೀಕು ಜುಲೈ ಅಂದು ಮಂಗಳವಾರ ಬರುತ್ತದೆ. ಇನ್ನು ಶ್ರಾವಣ ಅಮಾವಾಸ್ಯೆ ಬರುತ್ತದೆ, ಅದು ಹನ್ನೆರಡನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಬುಧವಾರ ದಿವಸ ಬರುತ್ತದೆ. ಭಾದ್ರಪದ ಅಮಾವಾಸ್ಯೆ ಹನ್ನೊಂದನೇ ತಾರೀಕು ಸೆಪ್ಟೆಂಬರ್ ತಿಂಗಳಲ್ಲಿ ಗುರುವಾರ ದಿವಸ ಬರುತ್ತದೆ. ಅಶ್ವಿನ ಅಮಾವಾಸ್ಯೆ ನಮಗೆ ಹತ್ತನೇ ತಾರೀಕು ಅಕ್ಟೋಬರ್ ಶನಿವಾರದಂದು ಬರುತ್ತದೆ. ಅದು ಪಿತೃಪಕ್ಷದ ಮುಖ್ಯ ಅಮಾವಾಸ್ಯೆಯಾಗಿರುತ್ತದೆ. ಇನ್ನು ಕಾರ್ತಿಕ ಅಮಾವಾಸ್ಯೆ ಬರುವಂಥದ್ದು ಎಂಟು ಒಂಬತ್ತನೇ ನವೆಂಬರ್ ತಾರೀಕು ಸೋಮವಾರ ಬರುತ್ತದೆ. ದೀಪಾವಳಿ ಕಾಲ ಅಂತಲೂ ಕರೆಯುತ್ತಾರೆ. ಇನ್ನು ಬರುವಂಥದ್ದು ಮಾರ್ಗಶಿರ ಅಮಾವಾಸ್ಯೆ, ಇದು ವರ್ಷದ ಕೊನೆಯ ಅಮಾವಾಸ್ಯೆಯಾಗಿರುತ್ತದೆ, ಎಂಟನೇ ಡಿಸೆಂಬರಂದು ಬರುತ್ತದೆ. ಇವು ಇಷ್ಟು ಅಮಾವಾಸ್ಯೆಗಳು. ಇನ್ನು ಮುಂದೆ ನಾನು ಹೇಳ್ತಾ ಇರೋದು ಸಂಕಷ್ಟಹರ ಚತುರ್ಥಿಗಳು ತಿಂಗಳಿಗೆ ಒಂದರಂತೆ ಬರುತ್ತದೆ. ಒಂದು ಸಾರಿ ಒಂದೊಂದು ತಿಂಗಳಲ್ಲಿ ಎರಡು ಸಹಿತ ಬರಬಹುದು. ಮೊದಲನೇದು ಒಂದನೇದು ಮಾಘ ಸಂಕಷ್ಟ ಅಂತ ಆರನೇ ಜನವರಿ ಬರುತ್ತದೆ, ಅದು ಮಂಗಳವಾರ ದಿವಸ ಬರುತ್ತದೆ. ಎರಡನೇ ಸಂಕಷ್ಟಹರ ಚತುರ್ಥಿ ಫಾಲ್ಗುಣ ಮಾಸದಲ್ಲಿ ಐದನೇ ಫೆಬ್ರವರಿಯಲ್ಲಿ ಗುರುವಾರ ದಿವಸ ಬರುತ್ತದೆ. ಮೂರನೇ ಚೈತ್ರ ಸಂಕಷ್ಟಹರ ಚತುರ್ಥಿ ಆರನೇ ತಾರೀಕು ಮಾರ್ಚ್ರಂದು ಶುಕ್ರವಾರ ಬರುತ್ತದೆ. ನಾಲ್ಕನೇ ತಿಂಗಳದ್ದು ವೈಶಾಖ ಸಂಕಷ್ಟಹರ ಚತುರ್ಥಿ ಐದನೇ ತಾರೀಕು ಏಪ್ರಿಲ್ ರವಿವಾರದಂದು ಬರುತ್ತದೆ. ಐದನೇ ಜ್ಯೇಷ್ಠ ಐದನೇ ಸಂಕಷ್ಟಹರ ಚತುರ್ಥಿ ಜ್ಯೇಷ್ಠ ಪ್ರಥಮ ಸಂಕಷ್ಟಹರ ಚತುರ್ಥಿ ಇದು ಐದನೇ ತಾರೀಕು ಮೇ ಮಂಗಳವಾರದಂದು ಬರುತ್ತದೆ. ಆರನೇ ಸಂಕಷ್ಟಹರ ಚತುರ್ಥಿ ಜ್ಯೇಷ್ಠ ದ್ವಿತೀಯ ಸಂಕಷ್ಟಹರ ಚತುರ್ಥಿ ಮೂರನೇ ತಾರೀಕು ಜೂನ್ ಬುಧವಾರದಂದು ಬರುತ್ತದೆ. ಏಳನೇದು ಆಗಸ್ಟ್ ಸಂಕಷ್ಟಹರ ಚತುರ್ಥಿ ಮೂರನೇ ತಾರೀಕು ಜುಲೈ ಶುಕ್ರವಾರ ಬರುತ್ತದೆ. ಎಂಟನೇದು ಶ್ರಾವಣ ಸಂಕಷ್ಟಹರ ಚತುರ್ಥಿ ಎರಡು ಆಗಸ್ಟ್ ರವಿವಾರದಂದು ಬರುತ್ತದೆ. ಒಂಬತ್ತನೇದು ಭಾದ್ರಪದ ಸಂಕಷ್ಟಹರ ಚತುರ್ಥಿ ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತಾರು ಸೋಮವಾರದಂದು ಬರುತ್ತದೆ. ಹತ್ತನೇ ಸಂಕಷ್ಟಹರ ಚತುರ್ಥಿ ಅಶ್ವಿನಿ ಸಂಕಷ್ಟಹರ ಚತುರ್ಥಿ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಮಂಗಳವಾರದಂದು ಬರುತ್ತದೆ. ಹನ್ನೊಂದನೇದು ಕಾರ್ತಿಕ ಸಂಕಷ್ಟಹರ ಚತುರ್ಥಿ ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತಾರು ಗುರುವಾರದಂದು ಬರುತ್ತದೆ. ಇನ್ನು ಲಾಸ್ಟ್ನೇದು ಹನ್ನೆರಡು ಮಾರ್ಗಶಿರ ಸಂಕಷ್ಟಹರ ಚತುರ್ಥಿ ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ ಬರುತ್ತದೆ. ಹದಿಮೂರನೇದು ಪೌಷ ಸಂಕಷ್ಟಿ ಹದ್ ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರರಂದು ಬರುತ್ತದೆ. ಒಂದು ತಿಂಗಳಲ್ಲಿ ಎರಡು ಸಾರಿ ಬಂದಿದೆ. ಇನ್ನು ಏಕಾದಶಿ ಯಾವ ತಿಂಗಳಲ್ಲಿ ಎಷ್ಟು ಎರಡು ಏಕಾದಶಿ ಬರುತ್ತವೆ ತಿಂಗಳಿಗೆ, ಅವು ಯಾವಂತ ದಿನಾಂಕ ಮತ್ತು ವಾರ ಸಹಿತ ನೋಡೋಣ. ಮೊದಲನೇದು ಜನವರಿ ತಿಂಗಳಲ್ಲಿ ಬರುವುದು ಶತಿಲಾ ಏಕಾದಶಿ ಹದಿನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ಬಂದಿದೆ. ಎರಡನೇ ಜನವರಿಯಲ್ಲಿ ಬರುವುದು ಎರಡನೇ ಏಕಾದಶಿ ಜಯ ಏಕಾದಶಿ, ಇದು ಇಪ್ಪತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಗುರುವಾರದಂದು ಬಂದಿದೆ. ಫೆಬ್ರವರಿಯಲ್ಲಿ ಬರುವಂಥದ್ದು ಮೊದಲನೇ ಏಕಾದಶಿ ವಿಜಯ ಏಕಾದಶಿ ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ ಬಂದಿದೆ. ಎರಡನೇದು ಅಮಲಕ್ಕಿ ಏಕಾದಶಿ ಇಪ್ಪತ್ತೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ ಬಂದಿದೆ. ಇನ್ನು ಮಾರ್ಚ್ ತಿಂಗಳಲ್ಲಿ ಬರುವಂಥದ್ದು ಪಾ ಪಾಪಮೋಚನೆ ಏಕಾದಶಿ ಹದಿನೈದು ಮಾರ್ಚ್ ರವಿವಾರದಂದು ಬಂದಿದೆ. ಕಾಮದ ಏಕಾದಶಿ ಎರಡನೇದು ಇಪ್ಪತ್ತೊಂಬತ್ತು ಮಾರ್ಚ್ ರವಿವಾರದಂದು ಬಂದಿದೆ. ಇನ್ನು ಏಪ್ರಿಲಲ್ಲಿ ಮೊದಲನೇ ಏಕಾದಶಿ ಋತಾನಿ ಏಕಾದಶಿ ಹದಿಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರು ಸೋಮವಾರ ಬಂದಿದೆ. ಎರಡನೇದು ಏಕಾದಶಿ ಮೋಹಿನಿ ಏಕಾದಶಿ ಇಪ್ಪತ್ತೇಳು ಏಪ್ರಿಲ್ ಸೋಮವಾರ ಬಂದಿದೆ. ಇನ್ನು ಮೇ ತಿಂಗಳಲ್ಲಿ ಬರುವಂಥ ಏಕಾದಶಿ ಮೊದಲನೇದು ಅಪಾರ ಏಕಾದಶಿ ಹದಿಮೂರನೇ ಮೇ ತಾರೀಕು ಬುಧವಾರ ಬಂದಿದೆ. ಪದ್ಮಿನಿ ಏಕಾದಶಿ ಇಪ್ಪತ್ತೇಳು ಮೇ ಬುಧವಾರದಂದು ಬಂದಿದೆ. ಇನ್ನು ಜೂನ್ ತಿಂಗಳಲ್ಲಿ ಬರುವಂಥದ್ದು ಮೊದಲನೇ ಏಕಾದಶಿ ಪರಮ ಏಕಾದಶಿ ಹನ್ನೊಂದು ಜೂನ್ ಗುರುವಾರದಂದು ಬಂದಿದೆ. ಇನ್ನು ಎರಡನೇದು ನಿರ್ಜಲ ಏಕಾದಶಿ ಇಪ್ಪತ್ತೈದು ಜುನುವಾ ಜೂನ್ ಗುರುವಾರದಂದು ಬಂದಿದೆ. ಇನ್ನು ಜುಲೈ ತಿಂಗಳಲ್ಲಿ ಬರುವಂಥದ್ದು ಮೊದಲನೇದು ಯೋಗಿನಿ ಏಕಾದಶಿ ಹತ್ತನೇ ತಾರೀಕು ಜುಲೈ ಶುಕ್ರವಾರ ಬಂದಿದೆ. ದೇವಶಾನಿ ಏಕಾದಶಿ ಇಪ್ಪತ್ತೈದು ಜನ ಜುಲೈ ಶನಿವಾರದಂದು ಬಂದಿದೆ.
ಇನ್ನು ಆಗಸ್ಟ್ ತಿಂಗಳಲ್ಲಿ ಬಂದಿರುವಂಥದ್ದು ಮೊದಲನೇ ಏಕಾದಶಿ ಕಾಮಿಕಾ ಏಕಾದಶಿ ಒಂಬತ್ತು ಆಗಸ್ಟ್ ರವಿವಾರದಂದು ಬಂದಿದೆ. ಎರಡನೇ ಏಕಾದಶಿ ಶ್ರವಣಪುತ್ರದ ಏಕಾದಶಿ ಇಪ್ಪತ್ತ್ಮೂರು ಆಗಸ್ಟ್ ರವಿವಾರದಂದು ಬಂದಿದೆ. ಇನ್ನು ಸೆಪ್ಟೆಂಬರಲ್ಲಿ ತಿಂಗಳಲ್ಲಿ ಬರುವಂಥದ್ದು ಏಕಾದಶಿ ಮೊದಲನೇದು ನೋಡೋದಾದರೆ ಅಜ ಏಕಾದಶಿ ಏಳು ಅಕ್ ಸೆಪ್ಟೆಂಬರ್ ಸೋಮವಾರದಂದು ಬಂದಿದೆ. ಪರಿವರ್ತಿನಿ ಏಕಾದಶಿ ಇಪ್ಪತ್ತೆರಡು ಸೆಪ್ಟೆಂಬರ್ ಮಂಗಳವಾರದಂದು ಬಂದಿದೆ. ಇನ್ನು ಅಕ್ಟೋಬರಲ್ಲಿ ಬರುವಂಥದ್ದು ಮೊದಲನೇ ಏಕಾದಶಿ ಇಂದಿರಾ ಏಕಾದಶಿ ಆರು ಅಕ್ಟೋಬರಂದು ಮಂಗಳವಾರ ಬಂದಿದೆ. ಪಾಪಾಂಕುಶ ಏಕಾದಶಿ ಎರಡನೇದ್ದು ಇಪ್ಪತ್ತೆರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತಾರು ಗುರುವಾರದಂದು ಬಂದಿದೆ. ಇನ್ನು ನವೆಂಬರ್ ತಿಂಗಳಲ್ಲಿ ಬರುವಂಥದ್ದು ಮೊದಲನೇ ಏಕಾದಶಿ ರಮಾ ಏಕಾದಶಿ ಐದು ನವೆಂಬರ್ ಗುರುವಾರದಂದು ಬಂದಿದೆ. ದೇವೋತ್ತಮ ಏಕಾದಶಿ ಇಪ್ಪತ್ತು ನವೆಂಬರ್ ಶುಕ್ರವಾರ ಬಂದಿದೆ. ಇನ್ನು ಡಿಸೆಂಬರ್ ತಿಂಗಳಲ್ಲಿ ಬರುವಂಥದ್ದು ಮೊದಲನೇ ಏಕಾದಶಿ ಉತ್ಪನ್ನ ಏಕಾದಶಿ ನಾಲ್ಕು ಡಿಸೆಂಬರ್ ಶುಕ್ರವಾರ ಬಂದಿದೆ. ಎರಡನೇದು ಮೋಕ್ಷದ ಏಕಾದಶಿ ಇಪ್ಪತ್ತು ಡಿಸೆಂಬರಂದು ಬಂದಿದೆ. ಇನ್ನು ಗ್ರಹಣಗಳು ಯಾವುವು, ಯಾವಾಗ ಯಾವಾಗ ಬಂದಿದೆ ಹಾಗೂ ಅದು ಗೋಚರಿಸುತ್ತದಾ ಅಥವಾ ಇಲ್ಲವಾ, ಹಾಗೆ ಎಲ್ಲೆಲ್ಲಿ ಗೋಚರಿಸುತ್ತದೆ ಅಂತ ನೋಡೋಣ. ಮೊದಲನೇದು ನಮಗೆ ಬಂದಿರುವಂಥದ್ದು ಸೂರ್ಯಗ್ರಹಣ ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಂದು ಅನುರಲ್ ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು Ring of Fire, Antarctica, South Africa, South America, Indian Ocean. ಇದು ಭಾರತದಲ್ಲಿ ದೃಶ್ಯಮಾನವಾಗುವುದಿಲ್ಲ. ಎರಡನೇದು ಹನ್ನೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತಾರರಂದು ಪೂರ್ಣ ಸೂರ್ಯಗ್ರಹಣ ಗ್ರೀನ್ಲ್ಯಾಂಡ್, ಐಸ್ಲ್ಯಾಂಡ್, ಸ್ಪೇನ್, ರಷ್ಯಾ. ಭಾರತದಲ್ಲಿ ದಿನ ಸಮಯದ ಕಾರಣ ವೀಕ್ಷಣಾ ಸಾಧ್ಯತೆಯೂ ಸಹಿತ ಕಡಿಮೆಯಾಗಿದೆ. ಇವೆರಡು ನಮಗೆ ವರ್ಷದಲ್ಲಿ ಬರುವಂಥ ಸೂರ್ಯಗ್ರಹಣವಾಗಿದೆ. ಇನ್ನು ಚಂದ್ರಗ್ರಹಣವು ಯಾವುವು ಅಂತ ನೋಡೋದಾದರೆ ದಿನಾಂಕ ಗ್ರಹಣದ ಪ್ರಕಾರ ವೀಕ್ಷಣಾ ಪ್ರದೇಶ ಒಂದು ಮೂರನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಂದು ಪೂರ್ಣ ಚಂದ್ರಗ್ರಹಣ ಇದೆ. ಇದು ಏಷ್ಯಾ, ಆಸ್ಟ್ರೇಲಿಯಾ, ಅಮೇರಿಕಾ ದೇಶಗಳಲ್ಲಿ ದರ್ಶನವಾಗುತ್ತದೆ. ಇನ್ನು ಎರಡನೇದ್ದು ನಮಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತಾರರಂದು ಚಂದ್ರಗ್ರಹಣ ಇದೆ. ಇದು ಯುರೋಪ್, ಆಫ್ರಿಕಾ ಮತ್ತು ಅಮೇರಿಕಾ ಅನೇಕ ಭಾಗಗಳಲ್ಲಿ ಗೋಚರಿಸುತ್ತದೆ. ನೋಡಿದ್ರಲ್ಲ, ನಾನು ಇವತ್ತಿನ ವಿಡಿಯೋದಲ್ಲಿ ಹಬ್ಬಗಳು ಏಕಾದಶಿ, ಸಂಕಷ್ಟಹರ ಚತುರ್ಥಿ, ಹುಣ್ಣಿಮೆ, ಅಮಾವಾಸ್ಯೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.